Hi. Hi, hi, good morning. Hello, good morning. Hi, hello. Veerappa Kumar. ಹಾಗೆ ಲೈವಿಗೆ ಒಂದು ಲೈಕ್ ಕೊಡಿ. ಟಿಫನ್ ಆಯ್ತಾ?
Good morning, ಯಾರಿದ್ದೀರಾ? Good morning, good morning, good morning. Hi, hello. Thank you, thank you, thank you. ಯಾರು ಹಾರ್ಟ್ ಕೊಡ್ತಾ ಇರೋದು? Thank you. Hi, hello, hi. Hi, hello, hi. ಮೆಲ್ಲ ಮೆಲ್ಲನೆ ದರೆಗಿಳಿ, ಮೆಲ್ಲ ಮೆಲ್ಲನೆ ದರೆಗಿಳಿ, ಮೆಲ್ಲ ಮೆಲ್ಲನೆ ದರೆಗಿಳಿ. ಜೀವ ಜೀವ ಏನಿದು ಜೀವ, ಮಕ್ಕಳು ನಾವೆಲ್ಲ ಕನ್ನಡ. Hi, hello, good morning.
Like done, thank you. ಯಾರಿದ್ದೀರಾ? ಹಾ, SRS like ಕೊಟ್ಟಿದ್ದೀನಿ. ಬಾಯ್ ಟಾಟಾ SP. ಯಾಕೆ SRS? ಎಲ್ಲಿಗೆ ಹೊರಟಿದ್ದೆ SRS?
Subrahmanya ದೇವಸ್ಥಾನದಾಗೆ.
ಬ್ಯುಸಿ ಇದ್ದೀರಾ? ಏನು ಸೌಂಡು SRS? ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ, ಗಾಡಿಯಲ್ಲಿ ಹೋಗ್ತಾ ಇದ್ದೆ, ಅದು ಸೌಂಡ್ ಬರ್ತಾ ಉಂಟು. ಟಿಫನ್ ಆಯ್ತಾ? ಎಂತ ತಿಂಡಿ? SRS, ಯಾಕೆ ನನ್ನ ಲೈವಲ್ಲಿ ನೀವು ನಿಲ್ಲುವುದೇ ಇಲ್ಲ ಈಗ? ಟಾಟಾ ಬಾಯ್ ಬಾಯ್ ಅಂತ ಯಾಕೆ? ನಿನ್ನೆ ಆ? ಎಂಥದು? 9:30 ಬಂದಿದ್ದೆ ನೀನೇ.
ನವರಾತ್ರಿಗೆ ಬಿಸಿ ಇರ್ತಂದ್ರ ನೀವೇ ಮಾತಾಡ್ತೀವಿ.
ಕಚ್ಚಲಿಕ್ಕೆ ಆಗಿಲ್ವಾ ಎಂತ? <laughs> ನಿನ್ನೆ ಬೇಗ ಎಂಡು ಮಾಡಿದ್ದೆ ಅಲ್ಲ SRS. ನಿನ್ನೆ ಅಮ್ಮ ಊರಿಗೆ ಹೋಗ್ತಾ ಇದ್ರು, ಬಸ್ಸಿಗೆ ಬಿಡ್ಲಿಕ್ಕೆ ಹೋಗಿದ್ದೆ, ಹಾಗಾಗಿ ಬೇಗ ಎಂಡು ಮಾಡಿದ್ದೆ. ಬಂದಿದ್ರ ನಿನ್ನೆ? ಬೈಕಲ್ಲಿ ಇದೆಯಾ? ಹಾ, ಬೈಕಲ್ಲಿ ಹೋಗ್ತಾ ಇದ್ದೇನೆ. ಎಂತ ಟಿಫನ್ ತಿಂದಿದ್ರಿ? ಟಿಫನ್ ಆಯ್ತಾ?
ಅವರಲ್ಲಿ ಸಿಕ್ಕರೆ ಮಾತಾಡ್ತೀನಿ.
SRS, ನಾನು ಇಲ್ಲೇ ಇದ್ದೆ ನಿನ್ನೆ ಬೆಂಗಳೂರು. ನಾನು ಅಲ್ಲೇ ಇದ್ದೆ ನಿನ್ನೆ ಬೆಂಗಳೂರು. How, Bengaluru ಬಂದಿದ್ರಾ? ಹೌದಾ? ನೀವು ಬ್ಯಾಂಗ್ಳೂರಲ್ಲಿ ಎಲ್ಲಿ ಇರುವುದು SRS? ಕರೆಕ್ಟಾಗಿ ಹೇಳುದಿಲ್ಲ, ಎಲ್ಲಿ ಇರುವುದು? ಅಯ್ಯೋ ದೇವ, ಎಂಥದ್ದು ಮತ್ತೆ? ನಾನು ಅಲ್ಲೇ ಇದ್ದೆ ನಿನ್ನೆ, ನೀನೇ ಬೆಂಗಳೂರು.
ಎಂತದು ಸರಿಯಾಗಿ ಹೇಳಿ ಅದು. ನಿಮ್ಮ ತಲೆ ಹೆಂಗೆ? ಹಾ, ಅಲ್ಲಿದ್ರಾ? ಹಾಗಾಗಿ ಬರೋದು ಲೇಟ್ ಆಯ್ತಾ? ನಾನು ನಿನ್ನೆ 7:30ಗೆ ಲೈವ್ ಸ್ಟಾರ್ಟ್ ಮಾಡಿದ್ದೆ, ನೀವು ಬರಲಿಲ್ಲ. ಮೂರಿಂದ ಎದ್ದು ಬರ್ಲಿಕ್ಕೆ ಆಗ್ಲಿಲ್ವಾ? ಎತ್ತಲಿಕ್ಕೆ ಏನೇನು ಬರ್ಲಿಕ್ಕೆ ಹೇಳಲಿಕ್ಕೆ ಆಗಿಲ್ವಾ ನಿಮಗೆ? ಕರಿಬೇಕಿತ್ತು ಜೋರಾಗಿ.
ಇಲ್ಲ, ಮಾತಾಡ್ತೇನೆ.
ಕೆಂಗೇರಿ ಮೋರಿ ನಿನ್ನೆ ಬಿಸಿ ಹೌದಾ?
ಎಲ್ಲ ಕಡೆ ಮಾಡಿ.
ಕೆಂಗೇರಿ ಮೋರಿಲ್ಲ ನೀವಿರುದು? ಸೂಪರ್ ನಿಮ್ ಪ್ಲೇಸ್. ನಿನ್ನೆ ಬ್ಯುಸಿ ಅಂದ್ರೆ ನಿನ್ನೆ ಜಾಸ್ತಿ ಆಯ್ತಾ? ಅದಕ್ಕೆ ಬರಲಿಲ್ಲ ಇರಬೇಕು. 9:30 ತನಕ ಎಚ್ಚರ ಆಗಿಲ್ವಾ? ನಾನು 7:30ಗೆ ಸ್ಟಾರ್ಟ್ ಮಾಡಿದ್ದೆ ನಿನ್ನೆ ಲೈವ್, ಗೊತ್ತಾ? ಯಾವ ಟೆಂಪಲ್ಗೆ ಹೋಗ್ತಾ ಇರೋದು? ನಾನೇ ಬರ್ತೀನಿ. ನಾನು ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. 3 ದಿನ ರಾಘವೇಂದ್ರ ಆರಾಧನೆ ಇತ್ತಲ್ವಾ, ನಿನ್ನೆ ಹೋಗೋಕ್ಕಾಗಿಲ್ಲ, ಅದಕ್ಕೆ ಇವತ್ತು ಹೋಗ್ತಾ ಇದ್ದೇನೆ. ಮಿನಿ ಮಂತ್ರಾಲಯ, ಮಂತ್ರಾಲಯ, ಮಿನಿ ಮಂತ್ರಾಲಯ ಅಂತಾನೆ ಇಲ್ಲಿ, ಅಲ್ಲಿಗೆ ಹೋಗ್ತಾ ಇದ್ದೇನೆ. BP Naganna ಎಲ್ಲಿ? ಏನೇನು ಬ್ಯುಸಿ ಹೇಳ್ತಾ ಇದ್ರು, BP ಬರಲಿಲ್ಲ. ಬರ್ಬೋದು, ನಾನು ಇವಾಗ ಸ್ಟಾರ್ಟ್ ಮಾಡಿದ್ದೀನಲ್ಲ, ಬರ್ಬೋದು. ಯಾವ ಊರಲ್ಲಿ ಇದಾ? ಇದು ಯಾವ ಊರು? ಬೆಂಗಳೂರಲ್ಲಿ. ಮತ್ತೆ ಲೈವಲ್ಲಿ ಬೇಕಾ? ನಾಳೆ ಹೇಳ್ತೇನೆ ಎಲ್ಲಿ ಅಂತ. ಎಂತ ತಿಂಡಿ ತಿಂದ್ರಿ ಇವತ್ತು? ಟಿಫನ್ ಎಂತ?
ಎಂತ ಮಾರ್ರೆ, ನಾನು ಬರಲ್ಲ. ಇದು ಮಿನಿ ಮಂತ್ರಾಲಯ ಅಂತಾನೆ ಹೇಳ್ತಾರೆ ರಾಘವೇಂದ್ರ ಸ್ವಾಮಿದು. ಎಂತ ಎಂತದು ಇದು ಪ್ಲೇಸು? ಕಡಬಗೆರೆ. ಅಲ್ಲಿ ಸುರೇಶ್ ಅಣ್ಣ. ಕೂಕೊಡಿರಿ, ಯಾರು ಇಲ್ಲ. ಎಲ್ಲಿ ಎಲ್ಲಿ ಹೋದ್ರು? ನಾನು ಕೇಳಲಿಲ್ಲ ಅದು. ಮತ್ತೆಂತ? ಎಂತ ಮಾರ್ರೆ, ನಾನು ಬರಲ್ಲ ಅಂತ ಹೇಳಿದ್ದಲ್ವಾ? ನಾನು ಪ್ಲೇಸ್ ಹೇಳ್ರೆ ನೀವು ಬರಲ್ಲ. ಕಾಮಧೇನು ಕ್ಷೇತ್ರ. ಮತ್ತೆಂತ ಕೇಳಿದ್ದು? ಎಲ್ಲ ಎಲ್ಲಿಗೆ ಹೋದ್ರೇನ? ಒಬ್ರು ಇಲ್ಲ ಇವತ್ತು. ಊರ ಹೆಸರು ನಾನು ಕೇಳಲಿಲ್ಲ. ಹೌದಾ? ಮತ್ತೆಂತ ಕೇಳಿದ್ದು ನೀವು? ಎಲ್ಲಿ ಅಂತ ಕೇಳಿದ್ದಲ್ಲ. ಇವತ್ತು ಎಲ್ಲರೂ ಬ್ಯುಸಿ. ಹೌದಾ? ಎಂತಕ್ಕೆ ಇವತ್ತೆಲ್ಲ ಬ್ಯುಸಿ? ಇವನೆಂತ ಹಾರ್ನ್ ಹೊಡಿತಾನಪ್ಪ? ಅರ್ಜೆಂಟ್ ಅವನಿಗೆ. ಮೊನ್ನೆ ಮತ್ತೆ ನಿನ್ನೆ ಇತ್ತು, 2 ದಿನ ಇತ್ತಲ್ಲ, ಇವತ್ತು ಮೂರನೇ ದಿನ. Monday Monday. Monday Monday.
ಚಪ್ಪಲಿ ಇಲ್ಲೇ ಬಿಡೋಣ.
ಇಲ್ಲೇ ಬಿಡು. ಅಲ್ಲೇ
ಯಾರ ಲೈವಲ್ಲಿ ಜನನೇ ಇಲ್ಲ ಇವತ್ತು? ಹೌದಾ? ಯಾರ ಲೈವಲ್ಲೂ ಇಲ್ವಾ ಇವತ್ತೆಲ್ಲರಿಗೆ? ಬೆಳಗಾಗೆಲ್ಲ ಇರಬೇಕು. ನಿಮ್ಮ ಥರ ನಿನ್ನೆ ಹಾಕಿದ್ದೆಲ್ಲ ಜಾಸ್ತಿ ಆಯ್ತೇನ? ಹಾಕೊಂಡ್ರಾ? ಟೆಂಪಲ್ಗೆ? ಹಾಂ, ಟೆಂಪಲ್ ಹತ್ರ ಬಂದೆ ನೋಡಿ. ನಾನು ಟೆಂಪಲ್ ಹತ್ರ ಮ್ಯೂಟ್ ಮಾಡ್ತೆ, ಆಯ್ತಾ?
ಎಷ್ಟು ಬೇಡ.
ನಾನು ಮ್ಯೂಟ್ ನೋಡ್ತೆ, ಕೆಲಸ ಇದೆ. ಹೌದಾ? ಕೆಲಸ ಉಂಟಾ? ನೋಡಿ, ಕಾಮಧೇನು ಕ್ಷೇತ್ರಕ್ಕೆ ಬಂದೆ. Hi sister, hi hi Sandy sister, hi, good morning. Tiffin ಆಯ್ತಾ? Thank you. Like ಕೊಡಿ. ಹೌದು, ಲೈಕ್ ಕೊಡಿ. ಸ್ಯಾಂಡಿ ಸಿಸ್ಟರ್, ನಾನು ಟೆಂಪಲಿಗೆ ಬಂದಿದ್ದೆ, ಆಯಿತಾ? ಟೆಂಪಲಲ್ಲಿದ್ದೇನೆ. ಸೂಪರ್. ಟಿಫಿನ್ ಆಯಿತಾ? Thank you ನನ್ನ ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. Super live. Thank you, thank you, thank you, thank you. ಕಾಪಾಡು ದೇವರೇ ನಮ್ಮನ್ನು. ಹಾಂ, ಸುರೇಶ್ ಅಣ್ಣನನ್ನು ಕಾಪಾಡು, ಹಾಗೆ ನನ್ನ ಲೈವಿಗೆ ಸಪೋರ್ಟ್ ಮಾಡುವ ಎಲ್ಲರನ್ನೂ ಸಹ ಕಾಪಾಡು ದೇವರೇ. Like to thank you. ಹಾಂ, ಹಾಯ್ TV. ಬೇರೆ ಥರನೇ ಮಾಡಿಬಿಟ್ಟಿದ್ದಾರೆ ಎಲ್ಲ. ಹಚ್ಚಿಬಿಡೋಣ. Hi SRS. Thank you Sandy, Sandy sister, thank you. ಯಾರು ನೀವು?
ಸುರೇಶ್ ಅಣ್ಣ ಅವರು ನನ್ನ ಸಪೋರ್ಟರ್. ಓ, ಗೌತಮಿಯಾ? Okay okay, thank you Gautami sis, thank you. ದೇವರೇ, ಟಿವಿಗೆ ಒಳ್ಳೆದು ಮಾಡು. Thank you. Tiffin ಆಯಿತಾ ಗೌತಮಿ ಸಿಸ್ಟರ್? ಟಿಫನ್ ಆಯಿತಾ? ಓಕೆ. ನಾನು ಸುರೇಶ್ ಅಣ್ಣ. ಹೌದು, ಅವರು ಸುರೇಶ್ ಅಣ್ಣ ಅಂತ. ಹಾಂ, ಪಾಪದ ಅಣ್ಣ. ನಾನು ಸ್ವಲ್ಪ ಮ್ಯೂಟ್ ಮಾಡಿದರೆ ಜಂಪ್ ಆಗಬೇಡಿ.
Good morning, good morning, good morning.
6:30 ಮಣಿಗೆ.
ಹಾಗೆ ಎಂತ
ಬೇಡ, ಯಾಕೆ?